Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮಿಂಗ್ 10:30 ಆಗ್ಯದ ಫ್ರೆಂಡ್ಸ್. ನಾನು ಇವಾಗ ರೆಡಿಯಾಗಿನೇ ಎಲ್ಲಿಗೆ ಹೋಗ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಫಂಕ್ಷನ್ ನಡೆದೀವಿ ರೀ. ಅಲ್ಲಿ ಯಾವ ಥರ ನಡೀತದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ಗೆ ಯಾರು ಹೊಸಬ್ರು ನೋಡ್ತಾ ಇದ್ದೀರ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡ್ರಿ. ವಿಡಿಯೋ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವಾಗ ರೆಡಿ ಆಗೀನಿ ರೀ. ಇನ್ನೇನು ಹೊರಡ್ಬೇಕು ರೀ, ಗಾಡಿ ಬರ್ತದೆ ರೀ. ಬನ್ನಿರಿ, ಎಲ್ಲಿಗೆ ಹೋಗ್ತೀನಿ ಅನ್ನೋದು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ನಿಮ್ಗೆ. ಈ ಕಲರ್ ಸ್ಯಾರಿ ಹಾಕ್ಕೊಂಡೀನಿ ರೀ. ನನ್ನ ಸ್ಯಾರಿ ಇಷ್ಟ ಆಗಿತ್ತಂದರೆ ನಿಮ್ಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನೋಡಿರಿ, ಸಿಂಪಲಾಗಿ ಇಷ್ಟ ರೆಡಿ ಆಗೇನಿ ರೀ. ನಾ ಎಲ್ಲನೂ ಹೋಗ್ಬೇಕಾದ್ರೆ ಇಷ್ಟೇ ಸಿಂಪಲಾಗಿ ರೆಡಿ ಆಗ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಆವಾಗ ಗೋಲ್ಡ್ ಇತ್ತು ರೀ ಕಿವ್ಯಾನ, ಹಾಗಾಗಿ ಇವಾಗ ಜುಮ್ಕ ಹಾಕ್ಕೊಂಡೇನಿ ರೀ. ಸಿಂಪಲಾಗಿ ಹೇರ್ ಸ್ಟೈಲ್ ಈ ಥರ ಮಾಡ್ಕೊಂಡು ರೆಡಿ ಆಗಿ ನೋಡಿರಿ ಫ್ರೆಂಡ್ಸ್. ಇವಾಗ ರೆಡಿಯಾಗಿ ನಡ್ದೀವಿ ನೋಡಿರಿ. ಕಾರ್ನ್ಯಾಗ ಹೊಂಟೀವಿ ನಾನು, ಅಮ್ಮ, ತಂಗಿ ಮತ್ತು ನನ್ನ ಎರಡು ಮಕ್ಕಳು, ನಮ್ಮ ಮನೆಯವರು. ನಾ ಯಾವಾಗಲೂ ಇದೇ ಕಾರ್ ತೊಗೊಂಡು ಹೋಗ್ತೀವಿ ಫ್ರೆಂಡ್ಸ್. ಹಂಗಾಗಿ ನಾವು ಕಾರ್ ಬುಕ್ ಮಾಡಿಕೊಂಡು ಇವಾಗ ನಡ್ದೀವಿ ರೀ. ಒಂದು ಮದುವೆ ಫಂಕ್ಷನ್ ಆದರೆ ಅದು ಮುಗಿಸ್ಕೊಂಡು ಬರ್ತೀವಿ. ನಮ್ಮ ರಿಲೇಟಿವ್ದಾಗ ಅದಾರೆ ರೀ, ಹೇಳಿದರು. ಹಾಗಾಗಿ ನಾವು ಅಲ್ಲಿಗೆ ನಡ್ದೀವಿ ರೀ. ಎಲ್ಲಂದರೆ ಗುಲ್ಬರ್ಗ ನಡ್ದೀವಿ ರೀ. ಅಲ್ಲಿ ಮ್ಯಾರೇಜ್ ಅದಲ್ಲ ರೀ, ಹಂಗಾಗಿ ಅಲ್ಲಿ ನಡ್ದೀವಿ. ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ, ಮಾಡಿ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ, ಈಗ ಬೇಸಿಗೆ ಬಿಸಿಲಲ್ರಿ ನೋಡಿರಿ, ಎಲ್ಲಗಳು ರಾಶಿಯಾಗಿ ಮೆಣಸಿನ್ಕಾಯಿ ರಾಶಿ ಅದು ಮಾಡಿ ಹೊಲಗಳ್ದಾಗ ಹಾಕ್ಯಾರ್ರಿ. ಹಾಗೆ ಭೂಮಿ ನೋಡಿರಿ ಎಷ್ಟು ಒಣಗಿ ಹೋಗ್ಯಾವ ಅನ್ನೋದು, ಮಳೆ ಇಲ್ಲ ಏನೂ ಇಲ್ಲ. ಹಾಗಾಗಿ ಎಲ್ಲನೂ ಈ ಥರ ನೋಡಿರಿ, ನೀರಾವರಿ ಇಲ್ಲ ಏನಿಲ್ಲ, ಒಣ ಬೇಸಾಯ ರೀ ಫ್ರೆಂಡ್ಸ ಈ ಕಡೆ ಎಲ್ಲ. ಹಂಗಾಗಿ ಎಲ್ಲ ಬೇಸಿಗೆ ಟೈಮ್ನಾಗ ಏನೂ ಹಾಕಂಗಿಲ್ಲ ರೀ. ಮಳೆ ಇದ್ರೆ ಮಾತ್ರ ಬೆಳೆ ಬರ್ತಾವೆ ನೋಡಿರಿ ನಮ್ಮ ಕಡೆ. ಹಾಗೆ ನನ್ನ ಮಗ ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ದ, ವಾಮಿಟ್ ಆಗ್ತದೆ ಅಂದ್ಬಿಟ್ಟು. ಫ್ರೆಂಡ್ಸ, ತುಂಬಾ ಸೆಕೆ ಫ್ರೆಂಡ್ಸ್. ಹಂಗಾಗಿ ಇಲ್ಲಿದ್ದು ಹೋಗೋಷ್ಟರಲ್ಲಿ ಸಾಕು ಸಾಕಾಗಿ ನೀರು ಬಿಟ್ಬಿಟ್ಟಿತ್ತು. ಹಂಗಾಗಿ ನಾವು ಈಗ ಜಸ್ಟ್ ಬಂದೀವಿ ನೋಡಿರಿ. ಇವಾಗ ಕಲ್ಯಾಣ ಮಂಟಪ ಬಲ್ಲಿ ಬಂದೀವಿ.
ಇವಾಗ ಅಲ್ಲಿ ಯಾವ ಥರ ನಡೀತದ ಮದುವೆ ಫಂಕ್ಷನಲ್ಲಿ, ನಮ್ಮ ರಿಲೇಟಿವ್ ಅವೆಲ್ಲ ಬಂದಾರೆ. ಹಾಗಾಗಿ ಅಲ್ಲಿ ನಿಮ್ಗೆ ಹೋದ ನಂತರ ನಾನು ತೋರಿಸ್ತೀನಿ ಯಾವ ಥರ ಮ್ಯಾರೇಜ್ ಮದ್ವೆ ನಡೆಯಕತ್ತದ ಅನ್ನೋದು. ಜಸ್ಟ್ ಬಂದೀವಿ ಇವಾಗ. ನಾ ಬಂದ ನಂತರ ಅಲ್ಲೆಲ್ಲ ರಿಲೇಟಿವ್ ಇತ್ತು, ಮಾತಾಡ್ತಾ ಕುಂತಿದ್ರು ಅಮ್ಮವರು, ನಮ್ಮ ತಂಗಿಯವರು. ಹಾಗಾಗಿ ನಾನು ಆ ಕಡೆ ಕುಂತಿದ್ದೆ. ನನ್ನ ಮಗ ವಿಡಿಯೋ ಮಾಡಕತ್ತಿದ್ದ. ಇನ್ನು ಮದುಮಕ್ಕಳು ಇರಲಿಲ್ಲ, ಡ್ರೆಸ್ ಮಾಡ್ಕೋಕೆ ಹೋಗಿದ್ರು ರೀ. ಹಾಗಾಗಿ ನಾವು ಬಂದು ಒಂದು ಸ್ವಲ್ಪ ಕುಂತು ರೆಸ್ಟ್ ಅದು ಮಾಡಿದ್ವಿ. ರೆಸ್ಟ್ ಮಾಡಿದ ನಂತರ ಆಮೇಲೆ ಎಲ್ಲ ರಿಲೇಟಿವ್ ಯಾರ್ಯಾರು ಭೇಟಿ ಆಯಿದ್ರು ಅಲ್ಲೆಲ್ಲ ಮಾತಾಡ್ತಾ ಕುಂತಿದ್ವಿ ಫ್ರೆಂಡ್ಸ. ಹಂಗಾಗಿ ಅವರು ಬಂದ ನಂತರ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇಷ್ಟ ಆಗಿತ್ತಂದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ ಈ ವಿಡಿಯೋ. ಮದುಮಕ್ಕಳು ಬಂದರೆ ರೆಡಿಯಾಗಿ ಹೋಗಿ ನಾನು ಅಮ್ಮ ಅಕ್ಷತೆ ಕಾಳು ಹಾಕಿಬಿಟ್ಟು ಬರ್ತಾಯಿದ್ದೀವಿ ನೋಡಿ. ನಮ್ಮ ಕಡೆ ಬೌದ್ಧ ಧರ್ಮದಾಗ ಮದುವೆ ಮಾಡ್ತಾರೆ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಅಂಬೇಡ್ಕರ್ ಅವ್ರ ಫೋಟೋ ಇಟ್ಟು ಬೌದ್ಧ ಧರ್ಮದಾಗ ಮದುವೆ ಮಾಡಿ ನಾವು ಹೋಗೋಷ್ಟರಲ್ಲಿ ಎಲ್ಲ ಪೂಜೆ ಅದು ಆಗಿತ್ತು ರೀ. ಹಾಗಾಗಿ ಅಕ್ಕಿ ಕಾಳನ್ನು ಆಗಿತ್ತು. ಡ್ರೆಸ್ ಚೇಂಜ್ ಮಾಡೋಕೆ ಹೋಗಿದ್ರು. ನಾವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋಷ್ಟರಲ್ಲಿ ನಾವು ಅಲ್ಲೇ ಕುಂತಿದ್ವಿ. ಅವ್ರು ಬಂದ ನಂತರ ಅಕ್ಷತೆ ಕಾಳು ಹಾಕಿಬಿಟ್ಟು ನಾನು ಅಮ್ಮ ಬರ್ತಾಯಿದ್ದೀವಿ ನೋಡಿ. ನೋಡಿ ಫ್ರೆಂಡ್ಸು, ಹೋಗಿ ಮದುವೆ ಅದು ಮುಗಿಸ್ಕೊಂಡಿವಿ. ಮುಗಿಸ್ಕೊಂಡು ಊಟ ಅದು ಮುಗಿಸ್ಕೊಂಡು ಇನ್ನೇನು ಹೊರಡಬೇಕು ಊರಿಗೆ ಅನ್ನೋಷ್ಟರಲ್ಲಿ ಮತ್ತು ದಾರಿಯಲ್ಲಿ ಡಿ ಮಾರ್ಟ್ ಒಂದು ಹೊಸ ಮಾಲ್ ಐತ್ರಿ ಬಟ್ಟೆದು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನೇನು ಅದಾವೆ ಬಟ್ಟೆ ಶಾಪ್ ಅಂತ ಅಂದ್ಬಿಟ್ಟು ಹೋಗಿ ಡಿ ಮಾರ್ಟ್ದಾಗ ಹೋದ್ವಿ. ಆದರೆ ನನ್ನ ಚಿಕ್ಕ ಮಗನಿಗೆ ಬಟ್ಟೆ ತೊಗೊಳ್ಬೇಕಾಗಿತ್ತು ಡೈಲಿ ಯೂಸ್ಗಾಗಿ. ಹಂಗಾಗಿ ಅವನಿಗೆ ಒಂದೆರಡು ಟೀ ಶರ್ಟ್, ಎರಡು ಹಾಫ್ ಪ್ಯಾಂಟ್ ತೊಗೊಳಕ್ಕೆ ಹೋಗಿವಿ ನೋಡಿ ಫ್ರೆಂಡ್ಸ. ಯಾವ ಥರ ಅದ ಅಲ್ಲಿ ಡಿ ಮಾರ್ಟ್ ಅಂತ ನಿಮಗೂ ಕೂಡ ಶೇರ್ ಮಾಡಕತ್ತೀನಿ ರೀ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಅಲ್ಲಿದ್ದು ಡ್ರೆಸ್ಸಿಂದು ಅದು ಕಾಮೆಂಟ್ಸಲ್ಲಿ ನನಗೆ ತಿಳಿಸ್ರಿ ಏನು ಅನ್ನೋದು. ಫ್ರೆಂಡ್ಸ, ಒಂದ್ರಕ್ಕಿಂತ ಒಂದು ಟಾಪ್ ಭಾರಿ ಮಸ್ತ್ ಡ್ರೆಸ್ ಇದ್ದವು ರೀ. ಶಾರ್ಟು ಮತ್ತು ನೈಟು ಡೈಲಿ ನೈಟ್ ಹಾಕೋ ಡ್ರೆಸ್ಗಳು ಮತ್ತು ಲೇಡೀಸು ಜೆಂಟ್ಸು ಎಲ್ಲ ಚಿಕ್ಕ ಮಕ್ಕಳದ್ದು ಎಲ್ಲ ಭಾರಿ ಭಾರಿ ಮಸ್ತ್ ಇದೆ ಫ್ರೆಂಡ್ಸ್. ಹಂಗಾಗಿ ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಿ ಅಂದ್ಕೊಂಡೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದ್ವು ಡ್ರೆಸ್ಗಳು, ಏನು ತೊಗೊಲಿ ಏನಿಲ್ಲ ಅನ್ನಂಗಿದ್ವು. ಹಂಗಾಗಿ ನಾನು ಅಷ್ಟೇನು ಅಮೌಂಟ್ ಒಯ್ದಿರಲಿಲ್ಲ. ಹಾಗಾಗಿ ನನ್ಗೆ ಮಗನಿಗೆ ಎಷ್ಟು ಬೇಕಾಗಿತ್ತು ಅವೆರಡು ಡ್ರೆಸ್ ತೊಗೊಂಡು ಬಂದೀವಿ ನೋಡಿ ಫ್ರೆಂಡ್ಸ್. ಹಾಗಾಗಿ ಇವಾಗ ಅಲ್ಲಿ ಹೋಗ್ಬಿಟ್ಟು ಕೌಂಟ್ರ್ ಬಳಿ ನಾವು ಬಿಲ್ ಮಾಡಿಸ್ತಾ ಇದ್ದೀವಿ.
ಹಾಗೆ ನಮ್ಮ ತಂಗಿ ಕೂಡ ಸಾಕ್ಸ್ ತೊಗೋತೀನಿ ಅಂತ ಹೇಳಿದ್ರು. ಶಾರ್ಟ್ ಇದು ಇರ್ತಾವಲ್ಲ, ಹಂಗಾಗಿ ಅವಳು ಒಂದು ಜೊತೆ ಸಾಕ್ಸ್ ತೊಗೊಂಡ್ಳು. ಎಲ್ಲನೂ ಪ್ರತಿಯೊಂದು ಲಿಪ್ಸ್ಟಿಕ್ಕು ಆಯಿತು, ನೇಲ್ ಪಾಲಿಶು, ಶೂಸು ಎಲ್ಲನೂ ಕೂಡ ಇದ್ದು ಫ್ರೆಂಡ್ಸ್. ಏನೇನು ಬೇಕು ಎಲ್ಲನೂ ಭಾರಿ ಮಸ್ತ್ ಇತ್ತು ರೀ. ಹಂಗೆ ಹೋಗಿ ಬಂದ್ರೆ ಆಯ್ತು ಅಂತ ಹೋಗಿದ್ವಿ.
ಇವಾಗ ಬಂದು ನೋಡ್ರಿ ಜಸ್ಟ್ ತುಂಬಾನೇ ಬಿಸಿಲು ರೀ ಫ್ರೆಂಡ್ಸ.
ಹಂಗೆ ಅವ್ನಿಗೆ ಎರಡು ಡ್ರೆಸ್ ತೊಗೊಂಡು ಬಂದ್ವಿ ನೋಡಿರಿ ಡೈಲಿ ಯೂಸ್ಗೆ ಅಂದ್ಬಿಟ್ಟು.
ಹಂಗಾಗಿ ಜಸ್ಟ್ ಇವಾಗ ಮನೆಗೆ ಬಂದು ಇಳ್ಕೊಂಡು ನೋಡ್ರಿ. ಇರಮ್ಮ ಅದು ನೋಡ್ರಿ, ಅಲ್ಲಿ ಮಾಲ್ನಾಗ ಹೋಗಿದ್ವಲ್ರಿ, ಅಲ್ಲಿ ತೊಗೊಂಡು ಬಂದೀವಿ ನೋಡ್ರಿ.
ನನಗೆ ಬಟ್ಟೆ ತಂದದ್ ನೋಡ್ರಿ ಗುಲ್ಬರ್ಗ ಮಾರ್ಟ್.
ಅವ್ನಿಗೆ ಬೇಕಂದನ್ರಿ, ತೊಗೊಂಡನ್ರಿ. ಅದು ತೋರ್ಸಾಕತ್ತಾನ್ರಿ, ಇವಾಗ ಹಾಕೊಂಡು ನೋಡ್ತಾನಂತ್ರಿ.
ಸುಸ್ತಾಯ್ತು. ಏನ ಇದು ಕರೆಕ್ಟ್ ಸೈಜ್,
ಹಾಫ್ ಪ್ಯಾಂಟಿಗೆ 299 ಅದು ನೋಡ್ರಿ. ಈ ಥರ ಶಾರ್ಟ್ ತೊಗೊಂಡಾನ್ರಿ ನೋಡು.
ಇದು ಕರೆಕ್ಟ್ ಸೈಜ್ ಇರ್ತದೆ ನಂಗೆ.
ಏನು ಅಷ್ಟೇ ನಡೀತದ. ಫ್ರೀ ಸೈಜ್ ಹಿಂಗೆ ಇರ್ಬೇಕು, ಫ್ರೀ ಟೈಟ್ ಇರಬಾರ್ದು. ಚೆನ್ನಾಗಿ ಕಾಣಿಸ್ತದ ತಗೋ. ಅವ್ರ ತಾತನ ಕಡೆ ದುಡ್ಡು ಇಸ್ಕೊಂಡು ತೊಗೊಂಡಾನ ನೋಡ್ರಿ. ಅವ್ರ ತಾತ ಭಾಳ ಜೀವ ಮಾಡ್ತಾನೆ ರೀ, ಏನು ಕೇಳಿದ್ರೆ ಕೊಡಿಸ್ತಾರೆ ರೀ.
ಆಯ್ತು.
ರೇಟ್ ನೋಡ್ರಿ 179 ರೀ. ಇದು ಹಾಫ್ ಪ್ಯಾಂಟಿಂದು 299 ನೋಡ್ರಿ. ನೋಡ್ರಿ ಫ್ರೆಂಡ್ಸ, ನಮ್ಮ ಸಿದ್ದನ ಡ್ರೆಸ್ ಹೆಂಗೆ ಕಾಣಿಸ್ತದ ಅನ್ನೋದು ಹೇಳ್ರಿ, ಕಮೆಂಟ್ಸಲ್ಲಿ ತಿಳಿಸ್ರಿ. ಶರ್ಟ್ ಸೀದಾ ಮಾಡಪ್ಪ. ಸಮ್ಮರ್ ಅಲ್ರಿ, ಹಂಗಾಗಿ ತಗ ತೊಗೊಂಡದ ನೋಡ್ರಿ ಈ ಥರ ಡೈಲಿ ಯೂಸ್ ಮಾಡೋಕೆ. ಅದಕ್ಕೆ ಹೇಳಿದೆ, ಇದು ಬ್ಲ್ಯಾಕ್ ಇದ್ರೊಳಗೆ ಮಿಕ್ಸ್ ಆಗ್ತದೆ, ಮ್ಯಾಚ್ ಆಗ್ತದೆ, ಇದು ಮ್ಯಾಚಿಂಗ್ ಆಗ್ತದೆ.
ಚಲೋ ಅದ.
ಚಿಕ್ಕದಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡೀನಿ ರೀ ಫ್ರೆಂಡ್ಸ, ಜಾಸ್ತಿ ಏನು ಮಾಡ್ಕೋಕ್ಕಾಗಲಿಲ್ಲ. ಹಂಗಾಗಿ ನಮ್ಮ ರಿಲೇಷನ್ದಾಗ ಮ್ಯಾರೇಜ್ ಇತ್ತು ರೀ. ಹಾಗಾಗಿ ತುಂಬಾ ಬಿಸಿಲು ಅಂದ್ರೆ ಬಿಸಿಲು, ಸೆಕೆ ಅಂದ್ರೆ ಸೆಕೆ ಫ್ರೆಂಡ್ಸ್. ಹಂಗಾಗಿ ಒಂದು ಸ್ವಲ್ಪ ಚಿಕ್ಕದೊಂದು ವಿಡಿಯೋ ಮಾಡ್ಯಾನ ರೀ. ನನ್ನ ಮಗಗೆ ಹೇಳಿದ್ದೀನಿ ರೀ, ಅವನು ಮಾಡ್ಯಾನ ರೀ. ನೋಡೋಣ ಎಷ್ಟು ಮಾಡ್ಯಾನ ಅಂತ ನನಗೂ ಅಷ್ಟು ಗೊತ್ತಿಲ್ಲ. ಅದನ್ನು ಕೂಡ ನಾನು ಎಲ್ಲಿಗೆ ಹೋಗಿನಿ ಅನ್ನೋದು ಶೇರ್ ಮಾಡ್ತೀನಿ ಫ್ರೆಂಡ್ಸ, ನೋಡಿ ನನಗೆ ಸಪೋರ್ಟ್ ಮಾಡಿ. ತಗೊಂಡು ಫ್ರೆಶ್ ಅಪ್ ಆಗೀನಿ ರೀ. ದೀಪ ಹಚ್ತೀನಿ. ದೀಪ ಹಚ್ಕೊಂಡು ಫ್ರೆಂಡ್ಸ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಯಾಕಂದರೆ ತುಂಬಾ ಟಯರ್ಡ್ ಆಗ್ಯದ ರೀ. ಹಂಗಾಗಿ ಇವಾಗ ಒಂದು ಸ್ವಲ್ಪನೇ ಅಡುಗೆ ಮಾಡ್ಕೊತೀನಿ ರೀ. ಅನ್ನ ಒಂದು ಸ್ವಲ್ಪ ಸಾಂಬಾರು ಮಾಡ್ಕೊತೀನಿ ರೀ. ಬೆಳಗ್ಗೆ ಒಂದಿಷ್ಟು ರೊಟ್ಟಿ ಹಾಕ್ಕೊಂಡಿದ್ದೆ. ಹಂಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ವಿಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.